ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರೈತ ವರ್ಗದವರ ಒಂದು ಕಲ್ಯಾಣ ಮತ್ತು ಪ್ರಗತಿಯನ್ನು ಕಾಣುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಗಂಗಾ ಕಲ್ಯಾಣ ಯೋಜನೆ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರು ಆದಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಗಂಗಾ ಕಲ್ಯಾಣ ಯೋಜನೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ನಮ್ಮ ರಾಜ್ಯ ಸರ್ಕಾರ ರೈತರ ಅಭಿವೃದ್ಧಿಗಾಗಿ ಅವರ ಒಂದು ಬೆಳವಣಿಗೆಗಾಗಿ ಹಲವಾರು ಯೋಜನೆಗಳನ್ನು ಒಂದು ಈ ಕೃಷಿ ಕ್ಷೇತ್ರದಲ್ಲಿ ಜಾರಿಗೆ ತರ್ತಾ ಇದೆ ಸರ್. ಅದರಲ್ಲಿ ಪ್ರಮುಖವಾಗಿ ಅಂತ ನಾವು ನೋಡ್ತು ಅಂದರೆ ಈ ಗಂಗಾ ಕಲ್ಯಾಣ ಯೋಜನೆ ಕೂಡ ಒಂದು. ಈ ಗಂಗಾ ಕಲ್ಯಾಣ ಯೋಜನೆಯ ಪರಿಕಲ್ಪನೆಯ ಹಿನ್ನೆಲೆ ಮತ್ತು ಅದರ ಜಾರಿಯ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿ ಸರ್.
ಒಂದು ಒಳ್ಳೆಯ ಸಂಗತಿ, ಗಂಗಾ ಕಲ್ಯಾಣ, ಗಂಗೆಯ ಮುಖಾಂತರ ಕಲ್ಯಾಣ ಆಗಬೇಕು ಅಂತ ಈ ಕಾರ್ಯಕ್ರಮ.
ಹ್ಮ್
ಯಾವುದೇ ವ್ಯಕ್ತಿ ಅಥವಾ ಕುಟುಂಬ ಜಮೀನಿದೆ, ಅವರು ಅಸಹಾಯಕರಾಗಿದ್ದಾರೆ, ಕಲ್ಯಾಣ ಆಗ್ತಾ ಇಲ್ಲ, ಅಂದರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅಂಥವರಿಗೆ ನೀರಾವರಿ ಸೌಲಭ್ಯ ಕೊಟ್ಟು ಅದರ ಮುಖಾಂತರ ಅವರ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಗೆ ಕಾರಣ ಆಗಬೇಕು ಅಂತ ಬಂದಿರುವಂಥ ಯೋಜನೆ ಇದು.
ಹ್ಮ್
ಇದು ಸರ್ಕಾರದಿಂದ ಉಚಿತವಾಗಿ ಬೋರ್ವೆಲ್ ಹಾಕ್ಕೊಡ್ತಾರೆ, ಮತ್ತು ತೆರೆದ ಬಾವಿಗಳು ಇರಬಹುದು. ಕೆಲವು ಭಾಗದಲ್ಲಿ ಕೆಳಮಟ್ಟದಲ್ಲಿ ಅಂತರ್ಜಾಲ ಜಾಸ್ತಿ ಇರೋ ಜಾಗಗಳಲ್ಲಿ ಓಪನ್ ಬೆಲ್ಗೆ ಒಂದು ಇಪ್ಪತ್ತಡಿ ಮೂವತ್ತಡಿಗೆ ನೀರು ಸಿಗುವಂಥ ಪ್ರದೇಶಗಳಲ್ಲಿ ತೆರೆದ ಬಾವಿ ಇದೆ. ಇಲ್ಲ ಎಲ್ಲಿ ತೊಂಬತ್ತು ನೂರು ಇನ್ನೂರು ಅಡಿಗೆ ಹೋಗಬೇಕು ಅಲ್ಲಿ ಕೊಳವೆ ಬಾವಿಗಳ ಮುಖಾಂತರ ನೀರಾವರಿ ಸೌಲಭ್ಯವನ್ನು ಕೊಡಬೇಕು ಅನ್ನೋದು. ಭೂಮಿಯಿಂದ ನೀರು ಮೇಲೆತ್ತಿ ಅದಕ್ಕೆ ವಿದ್ಯುದೀಕರಣ ಮಾಡಿ ನೀರನ್ನ ಪಂಪ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡೋದು ಈ ಯೋಜನೆ. ಆ ನೀರನ್ನ ಮುಂದಕ್ಕೆ ತೊಗೊಂಡೋಗ್ಬೇಕು, ಅದಕ್ಕೆ ಟ್ಯಾಂಕ್ ಕಟ್ಕೋಬೇಕು, ಮತ್ತೊಂದು ಮಾಡ್ಕೋಬೇಕು. ಅದಕ್ಕೆಲ್ಲ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ತುಂಬ ಸ್ಕೀಮುಗಳಿದೆ.
ಹೌದು,
ಅದು ಕೆಲವೆಲ್ಲ ಕೇಂದ್ರ ಪುರಸ್ಕೃತ ಸ್ಕೀಮುಗಳಿದೆ, ಅದರಲ್ಲಿ ಅವರು ಸಹಾಯವನ್ನು ಪಡ್ಕೋಬೋದು. ಆ ಥರದ ಒಂದು ಮಾಡಿರುವಂಥ ಒಂದು ಯೋಜನೆ.
ಪ್ರಮುಖ ಗುರಿ ಉದ್ದೇಶ ಏನಿದೆ ಸರ್ ಯೋಜನೆದು?
ಇದು ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಜನಾಂಗಕ್ಕೆ ಸೇರಿದ ರೈತರಿಗೆ ಇದರಿಂದ ಸಹಾಯ ಸಿಗತ್ತೆ. ಇದಕ್ಕೂ ನಮ್ಮಲ್ಲಿ ಸುಮಾರು ಕಾರ್ಪೊರೇಷನ್ಸ್ ಮಾಡಿದ್ದಾರೆ, ಅಭಿವೃದ್ಧಿ ನಿಗಮಗಳು ಅಂತ. ಅದ್ರ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕು. ಮೊದಲಿದು ಬೇರೆ ಬೇರೆ ಇಲಾಖೆಗಳ ಸಂಗ್ರಹ ಮಾಡ್ತಾ ಇತ್ತು. ಈಗ ಇದು ಅರ್ಜಿನ ನೀವು ನಿರ್ದಿಷ್ಟವಾದ ಪೋರ್ಟಲಲ್ಲಿ ಆ ಅಭಿವೃದ್ಧಿ ನಿಗಮಕ್ಕೆ ಹಾಕ್ಕೊಂಡ್ರೆ ಅವರು ಅದನ್ನು ಪ್ರೋಸೆಸ್ ಮಾಡಿ ಮುಂದಿಂದ ಏನಂತ ನಮಗೆ ತಿಳಿಸ್ತಾರೆ. ಈ ಯೋಜನೆನೂ ಅಷ್ಟೇ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರಿಂದ ಇದೆ. ಆಗ I R D P schemes ಅಂತ ಇತ್ತು. ಆಗ ಅನೇಕ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿಗೆ ಭೂ ಒಡೆತನ ಸ್ಕೀಮ್ಗಳು ತಂದಿದ್ರು. ಆಯಿತಾ? ಆಗ ಖುಷ್ಕಿ ಜಮೀನು, ಮಳೆ ಆಶ್ರಿತ ಜಮೀನುಗಳು, ಮುಖ್ಯವಾಗಿ ದರ್ಖಾಸ್ತು ಜಮೀನು ಅಂತ ಕರೀತಾರೆ. ಆಗ ಕೊಡ್ತಾ ಇದ್ರು, ಒಂದು ಎಕರೆಯಿಂದ ಐದು ಎಕರೆ ಇತ್ತು. ಈಗ ದರ್ಖಾಸ್ತು ಪ್ರಮಾಣ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಪ್ರಾರಂಭದಲ್ಲಿ ಎರಡು ಹೆಕ್ಟರ್ವರೆಗೂ ಕೊಡ್ತಾ ಇದ್ರು. ಆ ಭೂಮಿ ಯಾರಿಗೆ ಮಂಜೂರಾಗಿದೆ ಅವರಿಗೆಲ್ಲ ಗಂಗಾ ಕಲ್ಯಾಣ ಕಡ್ಡಾಯ ಆಯಿತು. ಆಗ ಅದಕ್ಕೆ ಸಾವಿರ ಬಾವಿ ಯೋಜನೆ ಅಂತಲೂ ಕರೀತಾ ಇದ್ರು. ಅದು ಕೇಂದ್ರ ಸರ್ಕಾರ ಮೊದಲು ಶುರು ಮಾಡ್ತು. ಗಂಗಾ ಕಲ್ಯಾಣ ಯೋಜನೆ ಅಂತ ರಾಜ್ಯ ಸರ್ಕಾರ ಇದನ್ನ ತಗೊಂಡಿದೆ. ಕೇಂದ್ರ ಸರ್ಕಾರ ಆ ಯೋಜನೆನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಉಪ ಕಾರ್ಯಕ್ರಮವಾಗಿ ಮಾಡ್ತಾ ಇದೆ. ಬಟ್ ಇದು ಗಂಗಾ ಕಲ್ಯಾಣ ಇದು ಕಂಪ್ಲೀಟ್ ರಾಜ್ಯ ಸರ್ಕಾರದ ಯೋಜನೆ. ವಿವಿಧ ಜನಾಂಗಕ್ಕೆ ಇರುವ ವಿವಿಧ ಅಭಿವೃದ್ಧಿ ನಿಗಮಗಳ ಮುಖಾಂತರನೇ ಅರ್ಜಿ ಹಾಕಿ ಫಲಾನುಭವಿಗಳು ಲಾಭವನ್ನು ಪಡ್ಕೊಳ್ಬೇಕಂತ ಮಾಡಿದ್ದಾರೆ. ಮುಖ್ಯವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಇದಿರೋದು. ಒಂದು ಒಂದೂವರೆ ಎಕರೆಯಿಂದ ಐದು ಎಕರೆ, ಅದಕ್ಕಿಂತ ಜಾಸ್ತಿ ಇದ್ರೆ ಬರೋದಿಲ್ಲ. ಮತ್ತು ಕೃಷಿ ಜಮೀನಿನಲ್ಲಿ ಬೋರ್ವೆಲ್ ಕೊರಿತಾರೆ, ಪಂಪ್ಸೆಟ್ ಅಳವಡಿಸ್ಕೊಡ್ತಾರೆ, ವಿದ್ಯುದೀಕರಣ ಮಾಡಿಕೊಡ್ತಾರೆ, ನೀರಾವರಿ ಸೌಲಭ್ಯನ ಕಲ್ಪಿಸ್ತಾರೆ. ಇದರ ಮುಖ್ಯ ಗುರಿ ಇದು. ಇದಕ್ಕಿಂತ ಜಾಸ್ತಿ ನೀವು ಅವರಿಂದ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಇದು ಮಾಡಿರೋ ಮುಖ್ಯ ಉದ್ದೇಶ ಏನಂದರೆ ಸಮಾಜದ ಕಲ್ಯಾಣ, ಆರ್ಥಿಕ ಅಭಿವೃದ್ಧಿ, ಒಟ್ಟಾರೆ ನಾಗರಿಕರಿಗೆ ಸಮಗ್ರ ಅಭಿವೃದ್ಧಿಯನ್ನು ಒದಗಿಸುವ ಆಶಯ ಹೊಂದಿದ್ದೀವಿ. ಯಾಕಂದರೆ ಅವ್ರು ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಸಮುದಾಯದಿಂದನೂ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ, ತಲೆಮಾರುಗಳಿಂದ ಅವ್ರು ಹಾಗೆ ಉಳ್ಕೊಂಬಿಟ್ಟಿಯಾರಲ್ವ. ಅದನ್ನು ನಾವು ನಿಲ್ಲಿಸಬೇಕು. ಅವ್ರಿಗೆ ಈ ಥರದ ಒಂದು ಚೈತನ್ಯ ಕೊಟ್ಟಾಗ, ನೀರಾವರಿ ಚೈತನ್ಯ ಕೊಟ್ಟಾಗ ಶ್ರಮ ಅಂತೂ ಪಡ್ತಾನೆ ಇದ್ದಾರೆ. ಆಗ ಅವರು ಬಹು ಬೆಳೆಗಳನ್ನ ಮಾಡ್ಬೋದು, ಆಮೇಲೆ ವಾಣಿಜ್ಯ ಬೆಳೆಗಳನ್ನ ಮಾಡ್ಬೋದು, ಮೌಲ್ಯ ಅವಧಾರಣೆಗಳು ಮಾಡ್ಕೋಬೋದು, ಇನ್ನೂ ಸಮರ್ಥವಾಗಿ ಉತ್ಪಾದಕತೆಯನ್ನು ಜಾಸ್ತಿ ಮಾಡಿಕೊಂಡು ಲಾಭ ಮಾಡ್ಕೊಳ್ಳಿಕ್ಕೆ ಜಾಸ್ತಿ ಆಗಲಿ. ಅದಕ್ಕೆ ನೀರೇ ಮುಖ್ಯ. ಯಾಕೆ ನೀರಿಲ್ಲ ಅಂದ್ರೆ ಅಭಿವೃದ್ಧಿ ಇಲ್ಲ, ನಮ್ಮ ಕೃಷಿ ಇಲ್ಲ ಅಲ್ವಾ. ಒಂದು ಮಳೆ ಆಶ್ರಿತ, ಇಲ್ಲ ಕಾಲುವೆ ಆಶ್ರಿತ, ಇಲ್ಲ ಬೋರ್ವೆಲ್ ಆಶ್ರಿತ, ಇಲ್ಲ ತೆರೆದ ಬಾವಿ ಆಶ್ರಿತ ಇದೆ. ಸೊ ಇದರಲ್ಲಿ ಬೋರ್ವೆಲ್ಲು ಅಥವಾ ತೆರೆದ ಬಾವಿ ಮುಖಾಂತರ ನೀರು ಎತ್ಕೊಂಡು ಅವ್ರು ಬೇಕಾದಾಗ ಬಳಸ್ಕೊಂಡು, ಮುಖ್ಯವಾಗಿ ಹಣ್ಣು ಬೆಳೆಗಳು, ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಆಹಾರ ಬೆಳೆಗಳನ್ನ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ, ನಷ್ಟ ಹೊಂದದಂಗೆ ಮಾಡಿಕೊಳ್ಳಿಕ್ಕೆ ಇದರಲ್ಲಿ ಅವಕಾಶ ಆಗ್ತದೆ ಅಂತ ನಾನು ಭಾವಿಸಿದ್ದೀನಿ.
ಸರ್, ಹಾಗಿದ್ರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಅಗತ್ಯ ದಾಖಲಾತಿಗಳು, ಇದರ ಪ್ರಕ್ರಿಯೆ ಹೇಗಿರುತ್ತೆ ಸರ್?
ಅದಕ್ಕೆ ಮೊದಲು ಒಂದು ಚಿಕ್ಕದ ಅರ್ಥ ಮಾಡ್ಕೊಳ್ಳೋಣ. ಗಂಗಾ ಕಲ್ಯಾಣ ಕಾರ್ಯಕ್ರಮದಲ್ಲಿ ಮೂರು ಬಗೆಯ ಕಾರ್ಯಕ್ರಮಗಳಿದೆ. ಒಂದನೇದು ಸಮಗ್ರ ಗಂಗಾ ಕಲ್ಯಾಣ ಯೋಜನೆ ಅಂತ, ಇದು ವೈಯಕ್ತಿಕ ಜಮೀನುಗಳಿಗೆ ಮಾತ್ರ ಕೊಡುವಂಥ ಯೋಜನೆ. ಇನ್ನೊಂದು ಸಮಗ್ರ ಗಂಗಾ ಕಲ್ಯಾಣ ಯೋಜನೆ, ಇದು ತೆರೆದ ಬಾವಿಗಳಿಗೆ.
ಮೂರನೇದು ಗಂಗಾ ಕಲ್ಯಾಣ ಯೋಜನೆ, ಏತ ನೀರಾವರಿ ಯೋಜನೆ. ಏತ ನೀರಾವರಿ ಯೋಜನೆ ಅಂದರೆ ಒಂದು ಪ್ರದೇಶವನ್ನು ಗುರುತಿಸ್ಕೊಂಡಿರಬೇಕು. ಆಮೇಲೆ ರೈತರ ಜಮೀನುಗಳು ಒಂದ್ರ ಪಕ್ಕ ಒಂದು ಇರಬೇಕು, ಅದು ಮ್ಯಾಪಿಂಗ್ ಮಾಡ್ತಾರೆ. ಅದಕ್ಕೆ ಹರಿಯುವ ನೀರು ಅಥವಾ ನಿಂತಿರುವ ನೀರು ಎಲ್ಲಿದೆ ಅಲ್ಲಿಂದ ಏತದ ಮುಖಾಂತರ ನೀರನ್ನು ಪಂಪ್ ಮಾಡಿ ಕಾಲುವೆಗಳ ಮುಖಾಂತರ ನೀರು ಕಳಿಸಿ ಅದನ್ನು ತರಿ ಜಮೀನು ಮಾಡ್ಕೊತಾರೆ ಅಥವಾ ತೋಟದ ಬೆಳೆ ಜಮೀನುಗಳು ಮಾಡ್ಕೊತಾರೆ. ಸೊ ಆ ಥರ ಮಾಡ್ಕೊಳ್ಳಿಕ್ಕೂ ಇದರಲ್ಲಿ ಅವಕಾಶ ಇದೆ. ಸೊ ಇದು ಗುಂಪಾಗಿ ಮಾಡ್ಕೊತಾರೆ, ಸರ್ಕಾರ ಮಾಡಿಕೊಡುತ್ತೆ. ಅದು ನಿರ್ವಹಣೆ ಎಲ್ಲ ರೈತರೇ ಭರಿಸ್ಬೇಕಾಗ್ತದೆ. ಇಲ್ಲಾಂದರೆ ವೈಯಕ್ತಿಕವಾಗಿ ಕೊಳವೆ ಬಾವಿ ಮಾಡ್ಕೊಳ್ಬೋದು, ಇಲ್ಲ ತೆರೆದ ಬಾವಿ ಮಾಡ್ಕೋಬೋದು. ಇದು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಅರ್ಹ ರೈತರಿಗೆ ಮಾತ್ರ ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ ಅಂತ ಅಲ್ಲ ಇದು.
ಹಾಂ ಹಾಂ
ಅರ್ಹತೆ ಮಾನದಂಡ ಬಂದಾಗ ನಾವು ಗಮನಿಸಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ, ಒಂದು ಎಕರೆಯಿಂದ ಐದು ಎಕರೆ ಜಮೀನಿಗೆ ಮಾತ್ರ, ಜಾಸ್ತಿಗಿಲ್ಲ. ಆ ಥರ ಸಣ್ಣ ಅತಿ ಸಣ್ಣ ರೈತರಿಗೆ ಮಾತ್ರ ಇದು ಬರುವಂಥದ್ದು. ಸೊ ಅವಾಗಲೇ ನಾನು ಹೇಳಿದಾಗೆ ಕೊಳವೆ ಬಾವಿ ಇನ್ನು ಕೊರಿ ಕೊಡ್ತಾರೆ, ಅಪ್ ಟು ನಾನ್ನೂರು ಅಡಿಯವರೆಗೂ ಹೋಗಿರೋದು ನಾವು ಗಮನಿಸಿದ್ದೀವಿ. ಕೇಸಿಂಗ್ ಪೈಪ್ ಹಾಕಿ ಕೊಡ್ತಾರೆ. ಅದಾದಮೇಲೆ ನೀರೆತ್ತುವ ಮಿಷಿನ್ನ ಇಳಿಸ್ಕೊಡ್ತಾರೆ, ಅದು I S I ಗುಣಮಟ್ಟದ್ದಿರುತ್ತೆ. ಪಂಪ್ ಹೌಸ್ ಮಾಡ್ಕೊತೀರ, ನೀರು ಮೇಲಕ್ಕೆ ಚಿಮ್ಮತ್ತೆ ಅಲ್ವಾ, ಹೊರಗೆ ಬರುತ್ತಲ್ವ, ಅಲ್ಲಿವರೆಗೂ ಅವರ ಖರ್ಚು, ಮುಂದಿನ ನೀವು ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಈ ಯೋಜನೆಗೆ ಮೂರು ಪಾಯಿಂಟ್ ಎರಡು ಐದು ಲಕ್ಷದಿಂದ ನಾಲ್ಕು ಪಾಯಿಂಟ್ ಎರಡು ಐದು ಲಕ್ಷದವರೆಗೆ ಸಹಾಯ ಸಿಗುತ್ತೆ.
ಹ್ಮ್
ಇದಕ್ಕೆ ಬಡ್ಡಿ ರೂಪದಲ್ಲಿ ಐವತ್ತು ಸಾವಿರ ರೂಪಾಯಿಗೆ ಮಾತ್ರ ಇರುತ್ತೆ, ಮಿಕ್ಕಿದೆಲ್ಲ ಸಹಾಯಧನ. ಅಂದರೆ ಘಟಕ ವೆಚ್ಚ ಇದು ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಆಯಿತು ಅಂದರೆ ಮೂರು ಪಾಯಿಂಟ್ ಎರಡು ಐದು ಲಕ್ಷದಿಂದ ನಾಲ್ಕು ಪಾಯಿಂಟ್ ಎರಡು ಐದು ಲಕ್ಷದವರೆಗೆ ಅವರಿಗೆ ಸಹಾಯಧನ.
ಹ್ಮ್ ಸಬ್ಸಿಡಿ.
ಇನ್ನು ಐವತ್ತು ಸಾವಿರ ರೂಪಾಯಿನ ಅವರು ಇ ಎಮ್ ಐ ಕಟ್ಟಬೇಕಾಗತ್ತೆ. ಯಾಕಂದರೆ ಕೊಡೋದ್ರಿಂದ ನಂದು ಅನ್ನೋ ಭಾವನೆ ಬರುತ್ತದೆ, ಮತ್ತು ಗುಣಮಟ್ಟದ ಕಡೆ ಗಮನ ಕೊಡ್ತಾರೆ, ಮಾಲೀಕತ್ವ ಭಾವನೆ ಬರಲಿ ಅನ್ನೋದಕ್ಕೆ ಐವತ್ತು ಸಾವಿರ ಮಾಡಿದ್ದಾರೆ ಅಷ್ಟೇ, ಅದಾಗತ್ತೆ.
ಹ್ಮ್ ಹಾಂ
ಈಗ ಕೆಲವೊಮ್ಮೆ ಇದು ಐದೂವರೆ ಲಕ್ಷದವರೆಗೂ ಹೋಗ್ತಾ ಇದೆ. ಹಾಗಾಗ್ಬಿಟ್ಟು ಯಾಕಂದರೆ ಈಗ ವೆಚ್ಚ ಜಾಸ್ತಿ ಭರಿಸ್ಬೇಕಾದ ಸಂದರ್ಭಗಳಲ್ಲಿ ಅಲ್ಲಿವರೆಗೂ ಮಾಡಿದ್ದು ನಾವು ಗಮನಿಸಿದ್ದೀವಿ.
ಹ್ಮ್
ಉದಾಹರಣೆಗೆ ಬುಡಕಟ್ಟು ಜನರಿಗೆಲ್ಲ ಐದು ಕಾಲು ಲಕ್ಷದಿಂದ ಐದೂವರೆ ಲಕ್ಷದವರೆಗೂ ಆಗಿದ್ದು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಅದು ರಿಮೋಟ್ ಇದೆ, ಕಠಿಣ ಪ್ರದೇಶ ಇದೆ, ಅರಣ್ಯ ಪ್ರದೇಶಗಳಿದೆ ಅಂತೇಳಿ ಅಂತ ನಾವು ನೋಡ್ತಾ ಇದ್ದೀವಿ.
ಹೌದು.
ಸೊ ಇದು ನಾವು ಗಮನಿಸಬೇಕು. ಮತ್ತು ನೀವೊಂದು ಪ್ರಶ್ನೆ ಕೇಳಿದ್ರಿ, ಅರ್ಜಿಗಳನ್ನು ಅವರು ಆಯಾ ಜನಾಂಗದ ಅಭಿವೃದ್ಧಿ ನಿಗಮದ ಮೂಲಕನೇ ಹಾಕಬೇಕು.
ವಿಧಾನ. ಹ್ಮ್
ಮೊದಲನೇದಾಗಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಇದು ಪರಿಶಿಷ್ಟ ಜಾತಿಯವರಿಗೆ.
ಹ್ಮ್ ಹ್ಮ್
ಎರಡನೇದು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಇದು ಪರಿಶಿಷ್ಟ ವರ್ಗದವರಿಗೆ.
ಹ್ಮ್
ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಇದು ಒ ಬಿ ಸಿ ಅವರಿಗೆ.
ಹ್ಮ್ ಹ್ಮ್
ನೆಕ್ಸ್ಟು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಅಲ್ಪಸಂಖ್ಯಾತರು ಮಾತ್ರ ಬರ್ತಾರೆ.
ಹ್ಮ್ ಹ್ಮ್
ಕರ್ನಾಟಕ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮ ನಿಯಮಿತ, ಅದಕ್ಕೆ ಸಂಬಂಧಪಟ್ಟವರು ಇದ್ದಾರೆ. ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಬೋವಿ ಜನಾಂಗದವ್ರು ಹಾಕೋಬೋದು. ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಆ ಸಂಬಂಧಪಟ್ಟವ್ರು ಅಲ್ಲಿ ಹಾಕೋಬೇಕು. ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ, ಉಪ್ಪಾರ ಸಮುದಾಯ ಅಲ್ಲಿಗೆ ಹೋಗ್ತಾರೆ. ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ, ಆಯ್ತಾ. ಕರ್ನಾಟಕ ತಾಂಡ ಲಂಬಾಣಿ ಜನ ಅಭಿವೃದ್ಧಿ ನಿಗಮ ನಿಯಮಿತ, ಅವ್ರು ಲಂಬಾಣಿ ಸಲ ಅಲ್ಲಿ ಹೋಗ್ತಾರೆ. ಅಲೆಮಾರಿ ಅಲೆ ಅಲೆಮಾರಿ ಅಭಿವೃದ್ಧಿ ನಿಗಮ ನೊಮ್ಯಾಡಿಕ್ ಕಮ್ಯುನಿಟಿ ಅವ್ರಿಗೆ. ಕರ್ನಾಟಕ ಮಡಿವಾಳ ಮಾಚದೇವರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ.
ನಿಗಮ ನಿಗಮ
ಈ ಇವುಗಳ ಮುಖಾಂತರನೇ ಹೋಗ್ಬೇಕು ಅರ್ಜಿ.
ಹ್ಮ್
ಅದಕ್ಕೆ ಆನ್ಲೈನಲ್ಲಿ ಎರಡು ತಿಂಗಳು ಮೂರು ತಿಂಗಳು ಅವಕಾಶ ಕೊಟ್ಟು ಮಾಡಿರ್ತಾರೆ. ಈಗ ಸೆಪ್ಟೆಂಬರ್ಗೆ ಬಹುಶಃ ಎಲ್ಲ ನಿಗಮಗಳದ್ದು ನಾನು ಅರ್ಥ ಮಾಡ್ಕೊಂಡು ಮುಗಿದಿದೆ. ಮುಂದಿನ ಸೈಕಲ್ಲು ನೆಕ್ಸ್ಟ್ ಜೂನಿಗೆ ಶುರು ಆಗುತ್ತಲ್ವಾ, ಆಗ ನೋಡಿಕೊಂಡು ಅವ್ರು ಅರ್ಜಿ ಹಾಕಬೇಕು. ಪ್ರತಿ ನಿಗಮಕ್ಕೂ ಇಷ್ಟು ಅಂತಲ್ಲಿ ಘಟಕಗಳನ್ನ ನೀವು ಗುರುತಿಸ್ಬೋದು ಅಂತ ಸರ್ಕಾರದಿಂದ ಆದೇಶ ಬರ್ತದೆ. ಅದರ ಪ್ರಕಾರ ಅವರು ಅದನ್ನ ಗುರುತಿಸ್ತಾರೆ. ಪ್ರಾದೇಶಿಕವಾರು ಮತ್ತು ಜಿಲ್ಲೆವಾರು ಗುರುತಿಸ್ಬಿಟ್ಟು ಅವರು ಅದನ್ನು ನಿಮಗೆ ಕೊಡ್ತಾರೆ. ಹಾಗಾಗಿ ಅರ್ಜಿ ಹಾಕಲಿಕ್ಕೆ ಏನು ಅರ್ಹತೆಗಳು ಅಂತ ನೀವು ಕೇಳಿದ್ದೀರ. ಅರ್ಜಿದಾರರು ನಿಗದಿತ ಜಾತಿಗೆ ಸೇರಿದವರಾಗಿರಬೇಕು. ಯಾವುದೋ ಜಾತಿಯವರು ಯಾವುದೋ ಅಭಿವೃದ್ಧಿ ನಿಗಮದಲ್ಲಿ ಹಾಕಕ್ಕೆ ಬರಲ್ಲ.
ಹಾಂ
ಆಮೇಲೆ ಎರಡನೇದು, ಇವರು ಕರ್ನಾಟಕ ರಾಜ್ಯದ ನಿವಾಸಿ ಆಗಿರಲೇಬೇಕು.
ಹ್ಮ್
ಸಣ್ಣ ಮತ್ತು ಅತಿ ಸಣ್ಣ ರೈತರ ಪ್ರಮಾಣ ಪತ್ರ ಇರಬೇಕು ನಿಮ್ಮ ಹತ್ರ. ಸ್ಮಾಲ್ ಆ್ಯಂಡ್ ಮಾರ್ಜಿನಲ್ ಫಾರ್ಮರ್ ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರಮಾಣ ಪತ್ರ ಇರಬೇಕು, ಇಲಾಖೆಯವ್ರು ಕೊಡ್ತಾರೆ. ಅರ್ಜಿದಾರ ಕುಟುಂಬದ ಸದಸ್ಯರಲ್ಲಿ ಯಾರೊಬ್ಬರು ಸರ್ಕಾರಿ ನೌಕರರಾಗಿರಬಾರ್ದು. ಅರ್ಜಿದಾರರಾಗಲಿ ಕುಟುಂಬದ ಸದಸ್ಯರಾಗಲಿ ನಿಗಮದ ಇನ್ಯಾವುದೇ ಯೋಜನೆಯಡಿ ಈ ಹಿಂದೆ ಸಾಲವನ್ನು ಪಡೆದಿರಬಾರ್ದು.
ಹ್ಮ್
ಸಾಲ ಪಡೆದಿರ್ತಾರೆ, ಕಟ್ಟಿರಲ್ಲ, ಚುಕ್ಬಾಗಿರ್ತಾರೆ ಅಂಥದ್ದು ಆಗಿರಬಾರ್ದು. ಮತ್ತು ಭೂ ಒಡೆತನ ಯೋಜನೆ ಅಡಿ ತರಿ ಜಮೀನು ಪಡೆದ ಫಲಾನುಭವಿಗಳಿಗೆ ಅನ್ವಯಿಸುವುದಿಲ್ಲ. ತರಿ ಜಮೀನು ಅಂದರೆ ನೀರಾವರಿ ಜಮೀನು, ಗದ್ದೆ ಜಮೀನು ಕೊಟ್ಟಿರ್ತಾರೆ. ಎಲ್ಲಿ ನದಿ ಪಾತ್ರದಲ್ಲಿ ಅಥವಾ ಕೆರೆ ಪಾತ್ರದಲ್ಲಿ ಹಿಂದೆ ಕೊಟ್ಟಿದ್ದಾರೆ ನಲವತ್ತೈವತ್ತು ವರ್ಷದಿಂದ, ಅಂಥ ಜಮೀನುಗಳಿಗಿದು ಬರೋದಿಲ್ಲ. ಏತ ನೀರಾವರಿ ಘಟಕಕ್ಕೆ ಒಳಪಡುವ ಎಲ್ಲ ಅರ್ಜಿದಾರರ ಜಮೀನು ಒಟ್ಟಿಗೆ ಇರಬೇಕು, ಒಂದೇ ಪ್ರದೇಶದಲ್ಲಿ ಇರಬೇಕು, ಪಕ್ಕ ಪಕ್ಕದಲ್ಲಿ ಇರಬೇಕು. ಆಮೇಲೆ ಜಮೀನಿಗೆ ಹತ್ತಿರದಲ್ಲಿ ವಿದ್ಯುತ್ ಶಕ್ತಿ ಲೈನ್ ಹೋಗಿರಬೇಕು.
ಹ್ಮ್ ಕಷ್ಟ
ದೂರ ಇದ್ರೆ ಕಷ್ಟ ಆಯಿತಾ. ಇಲ್ಲ ಅಂದರೆ ಕಾಸ್ಟ್ನ ಇವ್ರು ಬರ್ಸಿ ಅಂತಲೇ ಏನೋ ಒಂದು ಹೇಳ್ತಾರೆ.
ಹ್ಮ್
ಇನ್ಯಾವುದೇ ಹಣಗಳ ಸೌಲಭ್ಯ ಇಲ್ಲದೆ ಇರೋದು, ನೆರವು ಇಲ್ಲದೆ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆ ಕಷ್ಟ ಆಗ್ಬೋದು.
ಪರ್ಯಾಯ ವ್ಯವಸ್ಥೆ ಏನಾದ್ರು
ಅದಕ್ಕೆ ಆದಷ್ಟು ಹತ್ತಿರ ಇರಲಿ ಅಂತ ಹೇಳ್ತಾರೆ. ಇದು ಆಗತ್ತೆ. ನೀವು ಇನ್ನೊಮ್ಮೆ ಕೇಳಿದ್ರೆ ವಿಧಾನ ಏನು ಸರ್ ಅಂತೇಳಿ ಅರ್ಜಿ ಸಲ್ಲಿಸೋಕ್ಕೆ, ಅದಕ್ಕೆ ಕರ್ನಾಟಕ ಒನ್ ಕೇಂದ್ರ, ಅಟಲ್ಜಿ ಜನಸ್ನೇಹಿ ಕೇಂದ್ರ, ನಾಗರಿಕ ಸೇವಾ ಕೇಂದ್ರ ಆನ್ಲೈನ್ ಮುಖಾಂತರ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಬೇಕು.
ಹ್ಮ್
ಅದರಲ್ಲಿ ನೀವು ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಸ್ವಯಂ ನೋಂದಣಿಗೆ ಅವಕಾಶ ಇಲ್ಲ, ಥ್ರೂ the ಏಜೆಂಟೇ ಆಗಬೇಕು.
ಇಲ್ಲ.
ಅವರೆಲ್ಲ ಲೈಸೆನ್ಸ್ದಾರರಾಗಿರ್ತಾರೆ, ಅಧಿಕೃತವಾಗಿ ಅವ್ರ ಮುಖಾಂತರನೇ ಹೋಗಬೇಕು.
ಹ್ಮ್ ಹ್ಮ್
ಅಲ್ಲಿ ಏನು ತಪ್ಪುಗಳಾಗಲ್ಲ ಅನ್ನೋದು ಒಂದು ಸರ್ಕಾರದ ನಂಬಿಕೆ. ಮೊದಲು ಲಾಗಿನ್ ಆಗಬೇಕು. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ, ಒ ಟಿ ಪಿ ಜನ್ರೇಟ್ ಮಾಡಿಕೊಂಡು ನಿಮ್ಮ ಖಾತೆಯನ್ನು ನೀವು ಓಪನ್ ಮಾಡ್ಕೋಬೇಕು ಆ ಇದರೊಳಗಡೆ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆಗಳ ಈಗ ಇಪ್ಪತ್ತೈದು ಮುಗೀತು, ನೆಕ್ಸ್ಟ್ ಇಪ್ಪತ್ತಾರು ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಅರ್ಜಿದಾರರ ವಿವರಗಳನ್ನು ಭರ್ತಿ ಮಾಡೋಕ್ಕಲ್ಲಿ ಫಾರಂ ಬರುತ್ತೆ, ಮಾಡಬೇಕು. ಅಗತ್ಯವಿರುವ ದಾಖಲಾತಿಗಳನ್ನೆಲ್ಲ ಡಿಜಿಟಲ್ ಆಗಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕು. ಅದಕ್ಕೆ ನಿಮ್ಮ ಸೇವಾ ಕೇಂದ್ರದ ಸಿಬ್ಬಂದಿ ನಿಮಗೆ ಸಹಾಯ ಮಾಡ್ತಾರೆ. ಅಲ್ಲಿ ಸಲ್ಲಿಸು ಅನ್ನೋ ಒಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿದ್ರೆ ಕ್ಲಿಕ್ ಆಗುತ್ತೆ. ಅರ್ಜಿ ಅಲ್ಲಿ ಹೋಗಾದ ಮೇಲೆ ಅದು ಕಾಣುತ್ತೆ ನಿಮಗೆ ಡಿಜಿಟಲಿ. ಅದು ನೀವೊಂದು ಪ್ರಿಂಟೌಟ್ ತೊಗೋಬೇಕು, ಅದು ನಿಮಗೆ ಸಾಕ್ಷಿ ಸಲ್ಲಿಸಿದ್ದೀವಿ ಅಂತ. ಅದಾದಮೇಲೆ ಪ್ರೋಸೆಸ್ ಆಗುತ್ತೆ. ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ನಿಮಗೆ ಆನ್ಲೈನಲ್ಲೇ ನಿಮ್ಮ ಫೋನಿಗೆ ಮೆಸೇಜ್ ಬರುತ್ತೆ. ಅಥವಾ ಆ ಅಭಿವೃದ್ಧಿ ನಿಗಮದ ವೆಬ್ಸೈಟ್ಗೆ ಹೋದರೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಆಯ್ಕೆ ಪಟ್ಟಿ ಏನು, ಸಂಭವನೀಯ ಪಟ್ಟಿ ಏನು, ಇದರಲ್ಲಿ ಯಾರಿದ್ದಾರೆ ಅನ್ನೋ ಮಾಹಿತಿಗಳು ಅವ್ರಿಗೆ ಸಿಗತ್ತೆ. ಕಾಯ್ದಿರುವಿಕೆಯಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗತ್ತೆ. ಇದು ಮಂಜೂರಾತಿ ಆದಮೇಲೆ ಆದ್ಯತೆ ಮೇಲೆ ಯಾರ್ಯಾರು ಮಾಡ್ಕೊಳ್ಳೋಕೆ ಮುಂದೆ ಬರ್ತಾರೆ ಅವರಿಗೆ ಮೊದಲ ಆದ್ಯತೆ. ಯಾಕಂದರೆ ಐವತ್ತು ಸಾವಿರ ರೂಪಾಯಿ ಲೋನ್ಗೆ ಬಾಂಡ್ಗೆ ಸೈನ್ ಹಾಕಬೇಕು, ಅದೆಲ್ಲ ಪ್ರಕ್ರಿಯೆಗಳಿದೆಯಲ್ಲ, ಅದು ಬೇಗ ಬೇಗ ಮುಗಿಸ್ಕೋಬೇಕು.
ಹ್ಮ್
ಅಷ್ಟು ದಿನದೊಳಗೆ ಮುಗಿಲಿಲ್ಲ ಅಂದರೆ ವೇಟಿಂಗ್ ಲಿಸ್ಟಲ್ಲಿರೋರು ಹೊಟ್ಟೋಗುತ್ತೆ. ಅಯ್ಯೋ ಆಯ್ಕೆ ಆಗಿಬಿಟ್ಟು ನನಗೆ ಸೌಲಭ್ಯ ಸಿಗಲಿಲ್ಲ ಅಂತ ನೀವು ದುಃಖ ಪಡುವ ಸಂದರ್ಭ ಬರಬಾರ್ದು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್ ಸರ್, ಹಾಗಿದ್ರೆ ಆಯಾ ಸಮುದಾಯಗಳು ಆಯಾ ಸಮುದಾಯಕ್ಕೆ ಸಂಬಂಧಪಟ್ಟಂತ ನಿಗಮದ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ್ರೆ ಅರ್ಜಿಯನ್ನು ಸಲ್ಲಿಸಿದಂಥ ಪ್ರತಿಯೊಬ್ಬರಿಗೂ ಈ ಯೋಜನೆಯಿಂದ ಸೌಲಭ್ಯ ಸಿಗುತ್ತಾ, ಅಥವಾ ಫಲಾನುಭವಿಗಳನ್ನು ಆಯ್ಕೆ ಮಾಡುವಂಥ ಒಂದು ಅಧಿಕಾರ ಯಾವ ವ್ಯಕ್ತಿಗಿದೆ?
ಅದೆಲ್ಲನೂ ಅಭಿವೃದ್ಧಿ ನಿಗಮಕ್ಕೆ ಇದೆ.
ಹ್ಮ್
ಯಾವ ಆದ್ಯತೆ ಮೇಲೆ ಮಾಡ್ತಾರೆ ಅದು ನಿಗಮದ ನಿಯಮ ಅದು.
ಹ್ಮ್
ಅದಕ್ಕೆ ಮಾನದಂಡಗಳು ಅವರೇ ಫಿಕ್ಸ್ ಮಾಡ್ಕೊತಾರೆ. ಅರ್ಜಿಗಳು ಮೊದಲು ಸ್ವೀಕಾರ ಮಾಡ್ತಾರೆ. ಸರ್ಕಾರದಿಂದ ಅವ್ರಿಗೆ ಅಲಾಟ್ ಆಗುತ್ತೆ, ಇಷ್ಟು ಘಟಕಗಳ ಕೊಡ್ಬೋದು ನೀವು ಅಂತ. ಅದರ ಪ್ರಕಾರ ಅವರು ಪ್ರಾದೇಶಿಕವಾರು, ಜಿಲ್ಲಾವಾರು ನಿಗದಿ ಮಾಡ್ತಾರೆ. ಆಮೇಲೆ ಕೆಲವು ಜಿಲ್ಲೆಗಳಲ್ಲಿ ನೀರಿನ ಅಂತರ್ಜಲ ಮಟ್ಟನೇ ಇಲ್ಲ, ಅಲ್ಲಿ ಕೊಳವೆ ಬಾವಿ ಕೊಡೋಕ್ಕಾಗಲ್ಲ, ನಿಜ ಅಲ್ವಾ? ಆಗ ಏತ ನೀರಾವರಿ ಯೋಜನೆ ಮಾಡ್ಬೋದಾ ಅಂತ ನೋಡ್ತಾರೆ. ಸೊ ಅದೊಂದು ಅವೆಲ್ಲ ಮಾನದಂಡ ಅಂಶಗಳು ಅವರಿಗೆ ಬಿಟ್ಟಿದ್ದು, ನಮ್ಮ ಕೈನಲ್ಲಿಲ್ಲ. ಅದೇ ಸ್ಥಳೀಯ ಶಾಸಕರು ಕೇಳ್ಕೊಬೋದು, ನನ್ನ ಕ್ಷೇತ್ರಕ್ಕೆ ಎಷ್ಟು ಬಂದಿದೆ, ಏನಾಗಿದೆ, ಏನೇನು ಪಟ್ಟಿ ಆಯಿತಾ, ಈ ಥರದವ್ರು ಕೇಳಲಿಕ್ಕೆ ಅವಕಾಶ ಇದೆ.
ಹೌದು, ಹ್ಮ್
ಮತ್ತು ಕೆಲವೊಮ್ಮೆ ತುಂಬ ಸಮಸ್ಯೆ ಇದೆ, ಇವ್ರಿಗೆ ಕೊಡಲೇಬೇಕು ಅಂತ ಏನಾದರೂ ಶಾಸಕರಿಗೆ ಅನ್ಸಿದ್ರೆ ಅವ್ರು ಬೇಕಾದ್ರೆ ಒಂದು ಶಿಫಾರಸ್ ಮಾಡ್ಬೋದು.
ಹ್ಮ್
ಅದು ಅದು ಪರಿಗಣಿಸೋದು ಬಿಡೋದು ಅಭಿವೃದ್ಧಿ ನಿಗಮಕ್ಕೆ ಬಿಟ್ಟಿದ್ದು, ಪೂರ್ಣ ಸ್ವತಂತ್ರ ಅವ್ರದ್ದೇನೆ.
ಹಾಂ ಹಾಂ
ಬಟ್ ಎಲ್ಲ ಅರ್ಹತೆ ಮಾನದಂಡದ ಮೇಲೆ ಆಯ್ಕೆ ಆಗೋದ್ರಿಂದ ಆ ಒಂದು ಪ್ರಕ್ರಿಯೆನ ನಾವು ಅರ್ಥ ಮಾಡಿಕೊಂಡು ಸಹಕಾರ ಮಾಡೋದು ತುಂಬ ಮುಖ್ಯ ಆಗ್ತದೆ.
ಹ್ಮ್ ಈ ಯೋಜನೆಯಿಂದ ನೀರಿನ ಸಮಗ್ರ ನಿರ್ವಹಣೆ ಆಗಿರ್ಬೋದು ಮತ್ತೆ ಸುಸ್ಥಿರ ಕೃಷಿಗೆ ಯೋಜನೆ ಎಷ್ಟು ತನ್ನ ಕೊಡುಗೆಯನ್ನು ಕೊಡ್ತಾ ಇದೆ?
ಖಂಡಿತ ನೀರಾವರಿ ಸೌಲಭ್ಯ ಒಂದು ಬಂತು ಅಂದರೆ ರೈತರು ಖಂಡಿತವಾಗಿ ಸಮಗ್ರ ಕೃಷಿ ಕೈ ಹಾಕ್ತಾರೆ. ಆಹಾರ ಬೆಳೆ ಇರ್ಬೋದು, ಹಣ್ಣು ಬೆಳೆ ಇರ್ಬೋದು, ಸಮಗ್ರ ಬೆಳೆ ಪದ್ಧತಿಗಳನ್ನ ಅವ್ರು ಅಳವಡಿಸ್ಕೊಳ್ಳಿಕ್ಕಾಗತ್ತೆ, ಪೂರಕವಾಗಿ ಪಶುಸಂಗೋಪನೆ ಮಾಡ್ಕೊಳ್ಳಿಕ್ಕೂ ಆಗತ್ತೆ. ಇವೆಲ್ಲದಕ್ಕೂ ಜೀವ ಯಾವುದು ಅಂದರೆ ಜಲಾನೇ. ಆ ಜಲಾನೇ ಸಿಕ್ಕದಾಗ ಖಂಡಿತ ರೈತರು ಆಸಕ್ತಿದಾಯಕವಾಗಿ ಹೊಸ ಹೊಸ ಕಲ್ಪನೆಗಳೊಂದಿಗೆ ಕುಟುಂಬದ ಎಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ನಾವೇನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಆ ಥರದ ಒಂದು ಚೈತನ್ಯಶೀಲತೆ ಈ ಯೋಜನೆ ಸಿಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ಅನುಷ್ಠಾನದಲ್ಲೂ ಅಷ್ಟೇ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿರ್ತಾರೆ ತಾಲೂಕು ಜಿಲ್ಲೆನಲ್ಲಿ, ಅವರು ಭಾಗವಹಿಸ್ತಾರೆ. ಮತ್ತು ಎರಡನೇದಾಗಿ ಈ ವಿದ್ಯುತ್ ಶಕ್ತಿ ಪೂರೈಕೆ ಸಂಸ್ಥೆ ಅವರು ಇದಾರಲ್ಲ, ಚೆಸ್ಕಾಂ, ಬೆಸ್ಕಾಂ, ಟೆಸ್ಕಾಂ ಅಂತೆಲ್ಲ ಇದಾರಲ್ಲ, ಇವರುಗಳು ನೇರವಾಗಿ ಹೊಣೆಗಾರರಾಗ್ತಾರೆ. ಗಂಗಾ ಕಲ್ಯಾಣ ಯೋಜನೆಗೆ ಪಾಯಿಂಟ್ ನಿಗದಿಯಾಗಿ ಬೋರ್ವೆಲ್ ಹಾಕಾದ ಮೇಲೆ ಇಷ್ಟು ದಿನದ ಒಳಗಡೆ ವಿದ್ಯುತ್ ಸಂಪರ್ಕ ಕೊಡಲೇಬೇಕಂತ ಸರ್ಕಾರ ನಿಯಮ ಮಾಡಿಬಿಟ್ಟಿದೆ, ಕಂಪಲ್ಸರಿ ಅದು. ಹಾಗಾಗಿ ಆ ನಿಗಮದವ್ರು ಏನು ಮಾಡ್ತಾರೆ, ಬೋರ್ವೆಲ್ ಆದ ಹದಿನೈದು ದಿನ ಇಪ್ಪತ್ತು ಇಪ್ಪತ್ತೈದು ದಿನದೊಳಗಡೆ ಬಂದು ವಿದ್ಯುದೀಕರಣ ಮಾಡಿಕೊಟ್ಟು ಪಂಪ್ ಚಾಲನೆ ಮಾಡಲಿಕ್ಕೆ ಸಹಾಯ ಮಾಡ್ತಾರೆ. ಇದು ನಾವು ಅರ್ಥ ಮಾಡ್ಕೋಬೇಕು. ಸೊ ಒಂದು ಪಂಪ್ ಹಾಕುವಾಗಲೂ ಅಷ್ಟೇ, ಅಲ್ಲಿಗೆ ಒಂದು ಟಿ ಸಿ ಬೇಕಾಗ್ಬೋದು, ಅಥವಾ ಒಂದೇ ಟಿ ಸಿಗೆ ತುಂಬ ವರ್ಕ್ಲೋಡ್ ಆಗೋಗಿದೆ, ಹೊಸ ಟಿ ಸಿ ಹಾಕಬೇಕು ಅಂದರೆ ಮತ್ತು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯವರಿದ್ದಾರೆ, ಅದಕ್ಕೆ ಅವರು ತಾಲೂಕು ಮಟ್ಟ ಜಿಲ್ಲಾ ಮಟ್ಟದ ಕಮಿಟಿ ಏನಿದೆ ಅಲ್ಲಿ ನಿರ್ಧಾರ ಮಾಡಿ ಯಾವ ವೆಚ್ಚದಲ್ಲಿ ಅಲ್ಲಿ ನಾವು ಟಿ ಸಿ ಹಾಕ್ಬಿಟ್ಟು ಕನೆಕ್ಟ್ ಮಾಡ್ಬೋದು, ಅಥವಾ ಹಾಲಿ ಕರ್ತವ್ಯ ನಿರ್ವಹಿಸ್ತಾರೋ ಟಿ ಸಿಗೆ ಕನೆಕ್ಟ್ ಮಾಡ್ಬೋದು. ಯಾಕಂದರೆ ಇದಾಗಬಾರ್ದು, ಟ್ರಿಪ್ ಆಗಬಾರ್ದು, ಲೋಡ್ ಶೆಡ್ಡಿಂಗ್ದು ಇಶ್ಯೂ ಆಗಿಬಿಟ್ಟು ಮಿಷನ್ಗೆ ತೊಂದರೆ ಆಗಬಾರ್ದು ಅನ್ನೋ ಸಂಗತಿಗಳಿದೆ, ಅದನ್ನು ನೋಡಬೇಕು. ಹಾಗಾಗಿ ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊರೆಯೋದಿರ್ಬೋದು, ಕೇಸಿಂಗ್ ಪೈಪ್ ಹಾಕೋದಿರ್ಬೋದು, ಮಿಷಿನ್ ಇಳಿಸೋದಿರ್ಬೋದು, ಮೇಲ್ಗಡೆ ಸೀಲ್ ಮಾಡೋದಿರ್ಬೋದು, ಮತ್ತು ಸ್ವಿಚ್ ಮಿಷಿನ್ ಬರುತ್ತಲ್ಲ ಅದರ ಗುಣಮಟ್ಟ ಆಗ್ಬೋದು. ಆಮೇಲೆ ಇದಕ್ಕೆ ತ್ರೀ ಫೇಸ್ ಕರೆಂಟ್ ಬೇಕೇ ಬೇಕು. ಈಗೆಲ್ಲ ಕಡೆ ನಿರಂತರ ಜ್ಯೋತಿ ಕರೆಂಟ್ ಇರೋದ್ರಿಂದ ತ್ರೀ ಫೇಸ್ ಹೇಳ್ಕೊಡೋದು ಈಸಿ, ಆ ವಿಚಾರ ಇರ್ಬೋದು, ಟಿ ಸಿ ವಿಚಾರ ಇರೋದಿರ್ಬೋದು. ಯಾವ ರೈತರಿಗಿದು ಮಂಜೂರಾತಿ ಆಗುತ್ತೆ ಅವರು ಖುದ್ದಾಗಿ ನಿಂತು ಗುಣಮಟ್ಟವನ್ನು ಖಾತರಿಪಡಿಸ್ಕೊಂಡು ಗಮನಿಸಿ ಮಾಡಬೇಕು. ಅದೆಲ್ಲದರಲ್ಲೂ ನೀವು ಅದನ್ನು ಗಮನಿಸಿ ಮುಂದುವರಿಲಿಕ್ಕೆ ನಿಮಗೆ ಅವಕಾಶ ಕೊಟ್ಟಿದೆ. ಒಂದು ವೇಳೆ ಸರಿ ಇಲ್ಲ ಅಂದರೆ ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಅದನ್ನ ಮರು ಪರಿಶೀಲನೆ ಮಾಡಿ ನಮ್ಗೆ ಒಳ್ಳೇದು ಕೊಡಿ ಅಂತ ಕೇಳಲಿಕ್ಕೆ ನಿಮ್ಗೆ ಹಕ್ಕಿದೆ. ಯಾಕಂದ್ರೆ ಒಮ್ಮೆ ಈ ಸೌಲಭ್ಯ ಬಂದಾದ್ಮೇಲೆ ಪದೇ ಪದೇ ನಿಮ್ಮ ಕುಟುಂಬಕ್ಕೆ ಬರಲ್ಲ.
ಹೌದು.
ಅದರಿಂದ ನೀವು ಬದುಕಿ ಬಾಳಬೇಕು. ಅದೊಂದು ದೊಡ್ಡ ಆಸ್ತಿ ನಿಮಗೆ, ಇಡೀ ಬದುಕು ಕಟ್ಕೊಳ್ಳಿಕ್ಕಿರುವಂಥ ಮೂಲಾಧಾರದ ಆಸ್ತಿ, ಜೀವನಾಧಾರದ ಆಸ್ತಿ. ಹಾಗಾಗಿ ಅದಲ್ಲಿ ಚ್ಯುತಿ ಆಗಬಾರ್ದು. ಎಷ್ಟಡಿ ಕೇಸಿಂಗ್ ಪೈಪ್ ಕೊಡಬೇಕು ಅಂತ ಬರುತ್ತೆ ಅಷ್ಟು ಕೇಸಿಂಗ್ ಹಾಕಲೇಬೇಕು. ಅಥವಾ ಮಣ್ಣು ಕುಸ್ತೋಗೋ ಅಂಥದ್ದಿದ್ರೆ ಕೇಸಿಂಗ್ ಜಾಸ್ತಿ ಹಾಕಬೇಕಾದ್ರೆ ಅದನ್ನು ಅವ್ರ ಗಮನಕ್ಕೆ ತರಬೇಕು. ಇಲ್ಲ ಕೆಲವೊಮ್ಮೆ ಕಲ್ಲು ಬರುತ್ತೆ, ಕಲ್ಲನ್ನು ಕೊರ್ಕೊಂಡು ಹೋಗಿದೆ, ಅಲ್ಲೇನು ಕೇಸಿಂಗ್ ಜಾಸ್ತಿ ಬೇಡ ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಆಮೇಲೆ ಕೇಸಿಂಗಿನ ಗುಣಮಟ್ಟವನ್ನು ಗಮನ ಮಾಡಬೇಕು. ಪಿ ವಿ ಸಿ ಹಾಕ್ತಾರ, ಮೆಟಲ್ದು ಹಾಕ್ತಾರ ಏನು ಅಂತ. ಇವೆಲ್ಲ ಮೂಲ ಪ್ರಜ್ಞೆಗಳನ್ನ ಇವರು ಚೆನ್ನಾಗಿ ಮಾಡಿಟ್ಕೊಂಡ್ರೆ ಗಂಗಾ ಕಲ್ಯಾಣ ಯೋಜನೆ ಭಾಗ್ಯ ಯೋಜನೆ ಆಗ್ತದೆ. ಇಲ್ಲ ಅಂದರೆ ತೊಂದರೆಗಳಾದಾಗ ರೈತರೇ ಪರದಾಡಬೇಕಾಗ್ತದೆ, ನಷ್ಟವನ್ನು ಹೊರಬೇಕಾಗ್ತದೆ, ಮತ್ತು ಅದರಿಂದ ಆಗುವ ಅನಾನುಕೂಲಗಳು ತುಂಬ ಇದೆ.
ಹ್ಮ್ ಹ್ಮ್
ಅದರಿಂದ ಅವರ ಜೀವನಾಧಾರಕ್ಕೇ ತೊಂದರೆ ಆಗ್ಬೋದಲ್ಲ.
ಹ್ಮ್
ಅದರಿಂದ ತಮ್ಮನ್ನು ತಾವು ಬಚಾವ್ ಮಾಡ್ಕೊಳ್ಳಿಕ್ಕೆ ಜಾಗೃತರಾಗಿರಬೇಕು ಅನ್ನೋದು ನಮ್ಮ ಆಶಯ.
ಹ್ಮ್
ಯಾಕೆ ನಾನು ಗಂಗಾ ಕಲ್ಯಾಣ ಯೋಜನೆ ಕಾರ್ಯಕ್ರಮ ಕಳೆದ ಮೂವತ್ತೈದು ವರ್ಷದಿಂದ ನೋಡ್ಕೊಂಬಂದಿದ್ದೀನಿ, ಎಲ್ಲ ರಾಜ್ಯದ ಎಲ್ಲ ಭಾಗಗಳಲ್ಲೂ ಗಮನಿಸಿದ್ದೇನೆ.
ಹ್ಮ್
ಆಯಿತಾ? ಈ ಥರ ತೊಂದರೆಗಳಲ್ಲಿ ಜನ ಸಿಕ್ಕಾಕೋಬಾರ್ದು, ಆಯಿತಾ?
ಹ್ಮ್
ಸೊ ಅನ್ನೋದು ನನ್ನ ಆಶಯ. ಮುಂದೆ ಬೇಕಾದರೆ ಆ ಬೋರ್ವೆಲ್ಗೆ ಮರು ನೀರು ಪೂರಣ ಯೋಜನೆಗಳಿದೆ, ಅದನ್ನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡ್ಕೋಬೋದು, ಅಥವಾ ಇನ್ಯಾವುದಾದ್ರು ಕೃಷಿ ಇಲಾಖೆಯ ಕಾರ್ಯಕ್ರಮದಲ್ಲಿ ಮಾಡ್ಕೋ, ಕೃಷಿ ಹೊಂಡ ಕಾರ್ಯಕ್ರಮ ಬರುತ್ತೆ, ಅದರ ಹೊಂಡದಲ್ಲಿ ಬೇಕಾದ್ರೂ ನೀವು ಮಾಡಿಕೊಂಡು ನೀರನ್ನ ತಡೆದು ಅಂತ ಅಂತರ್ಜಲವನ್ನು ಒಳಗಿಳಿಸ್ಲಿಕ್ಕೆ ನೀವು ಮಾಡ್ಬೋದು.
ಹ್ಮ್ ಹ್ಮ್ ಅಂತರ್ಜಲ ಹೆಚ್ಚಿಸ್ಕೋಬೋದು. ಹೌದು.
ಓಡೋ ನೀರನ್ನ ನಿಲ್ಲಿಸ್ಬೋದು, ನಿಂತ ನೀರನ್ನ ಇಂಗಿಸ್ಬೋದು ಆ ಒಂದು ಕೃಷಿ ಹೊಂಡಗಳಿಂದ ಅಥವಾ ಚಿಕ್ಕ ಚಿಕ್ಕ ಕೆರೆಗಳಿಂದ.
ಹ್ಮ್ ಹ್ಮ್
ಅಂಥವನ್ನೆಲ್ಲ ನೀವು ಮುಂದೆ ಯೋಚನೆ ಮಾಡ್ಬೋದು. ಒಂದು ಬೋರ್ವೆಲ್ ಆಯಿತು ಅಂದರೆ ಅದರ ಆರೋಗ್ಯನೂ ನೀವು ನೋಡ್ಕೋಬೇಕು ತಾನೆ. ಅದರ ಆರೋಗ್ಯ ಏನೋ ಮರುಪೂರ್ಣ ಆಗಲೇಬೇಕು.
ಹೌದು. ಹ್ಮ್
ನಿಮ್ಮ ಜಮೀನಲ್ಲಾದರೂ ಆಗಬೇಕು ಅಥವಾ ಸುತ್ತಮುತ್ತಲು ಯಾವುದೋ ಒಂದು ಜಾಗದಲ್ಲಿ ಮರುಪೂರ್ಣ ಆಗಲೇಬೇಕು.
ಹ್ಮ್
ಇಲ್ಲಾಂದರೆ ನೀರಿನ ದೊರೆಯುವ ಲಭ್ಯತೆ, ಪ್ರಮಾಣ ಮತ್ತು ಮಟ್ಟ ಏನಾಗುತ್ತೆ, ಕುಸಿತ ಹೋದಾಗ ನಿಮಗೂ ಆತಂಕ ಸೃಷ್ಟಿಯಾಗುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ಅರ್ಥ ಮಾಡಿಕೊಂಡು ನೀವು ಸ್ವಲ್ಪ ವೈಜ್ಞಾನಿಕವಾಗಿ ಇದು ಯಾವ ರೀತಿ ಕಾರ್ಯ ಮಾಡ್ತದೆ ಅನ್ನೋದು ಅರ್ಥ ಮಾಡಿಕೊಂಡು ಇದರ ಪ್ರಯೋಜನ ಪಡ್ಕೊಳ್ಳೋದು ತುಂಬ ಮುಖ್ಯ ಅನ್ನೋ ಒಂದು ಚಿಕ್ಕ ಕಿವಿ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್ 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 ಸರ್, ಹಾಗಿದ್ರೆ ಕಳೆದ ಸಾಲುಗಳ ಈ ಯೋಜನೆ ಅನುಷ್ಠಾನದಿಂದಾಗಿ ಕೃಷಿ ಉತ್ಪಾದಕತೆಯಲ್ಲಿ ಏನಾದರೂ ಹೆಚ್ಚಳವಾಗಿದೆಯಾ?
ಖಂಡಿತ ಹೆಚ್ಚಳ ಆಗಿದೆ.
ಹ್ಮ್
ಒಂದು, ಅವರಿಗೆ ಆಹಾರ ಭದ್ರತೆ ಸಿಗ್ತದೆ, ಆಮೇಲೆ ಹಸಿರು ಸೊಪ್ಪು ಸಿಗ್ತದೆ, ಗೊಬ್ಬರಗಳು ಮಾಡ್ಕೋಬೋದು, ಆಮೇಲೆ ಉಪಕಸಬಾಗಿ ಪಶು ಸಂಗೋಪನೆ ಮಾಡಲಿಕ್ಕೆ ಅವಕಾಶ ಇದೆ, ಮಹಿಳೆಯರು ಎಂಗೇಜ್ ಆಗ್ತಾರೆ, ಆಹಾರ ಬರ್ತದೆ, ಮಾಂಸ ಸಿಗ್ತದೆ, ಮೊಟ್ಟೆ ಸಿಗ್ತದೆ.
ಹ್ಮ್ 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 ಹ್ಮ್
ಇದೆಲ್ಲ ಅವರು ಆಸಕ್ತಿದಾಯಕ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ಆಸ್ತಿಗಳು, ಆಧಾರಗಳು.
ಹ್ಮ್
ಅದರಿಂದ ಅವರಿಗೆ ಆಸ್ತಿ ನಿರ್ಮಾಣ ಆಗ್ತದೆ. ಜಮೀನೊಂದೇ ಆಸ್ತಿ ಆಗಲ್ಲ. ಬೋರ್ವೆಲ್ ಬಂದಾಗ, ನೀರಾವರಿ ಬಂದಾಗ ಅದಿನ್ನು ದೊಡ್ಡ ಆಸ್ತಿ ಆಗ್ತದೆ, ಗುಣಮಟ್ಟ ಆಸ್ತಿ ಆಗ್ತದೆ.
ಹ್ಮ್
ಅದರ ಮೇಲುಗಡೆ ಬೇರೆ ಬೇರೆ ರಚನೆಗಳು, ಬದು ಮಾಡಿಕೊಂಡ್ರು, ನೀರ್ಗಾಲ್ವೆ ಮಾಡಿಕೊಂಡ್ರು, ಸಮತಟ್ಟು ಮಾಡಿಕೊಂಡ್ರು, ಸುತ್ತಲೂ ಒಂದು ಪ್ಲಾಂಟೇಶನ್ ಮಾಡಿಕೊಂಡ್ರು, ಇವೆಲ್ಲ ಜೀವನಾಧಾರಗಳಾಗ್ತದೆ.
ಹ್ಮ್
ಮರುಪೂರ್ಣ ಗುಂಡಿ ಮಾಡಿಕೊಂಡ್ರು ಅಲ್ವಾ, ಆಮೇಲೆ ಮಲ್ಚಿಂಗಿಗೆ ಬೇಕಾಗಿರುವಂಥ ಗಿಡಗಳು ಬೆಳೆಸ್ಕೊಂಡ್ರು, ಗೊಬ್ಬರದ ಗುಂಡಿ ಮಾಡಿಕೊಂಡ್ರು.
ಹ್ಮ್
ಸೊ ಇವೆಲ್ಲ ಏನಾಗುತ್ತೆ, ಜೀವನಾಧಾರಗಳಾಗತ್ತೆ.
ಹ್ಮ್
ಅದನ್ನು ಇವರು ಬೇರೆ ಸ್ಕೀಮಲ್ಲಿ ಮಾಡ್ಕೋಬೋದು. ಉದ್ಯೋಗ ಖಾತ್ರಿ ಯೋಜನೆ ಇದೆ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ರಾಜ್ಯ ಮತ್ತು ಕೇಂದ್ರ ವಲಯದ ಕಾರ್ಯಕ್ರಮಗಳಿದೆ.
ಹ್ಮ್
ಅದರಲ್ಲಿ ನೆಕ್ಸ್ಟ್ ಪೂರಕವಾಗಿ ಗಂಗಾ ಕಲ್ಯಾಣ ಯೋಜನೆ ಫಲಾನುಭವಿಗಳಿಗೆ ಆದ್ಯತೆ ಮೇಲೆ ಕೊಡಬೇಕು ಅಂತ ಕಾರ್ಯಕ್ರಮ ಇದೆ.
ಹ್ಮ್
ಅದಕ್ಕೆ ಇವರು ಮತ್ತೆ ಕಾರ್ಯಜೋಡಣೆ ಮಾಡಿಸ್ಕೊಳ್ಳಿಕ್ಕೆ, ಸಮನ್ವಯತೆ ಮಾಡಿಕೊಳ್ಳಿಕ್ಕೆ ತುಂಬ ಅವಕಾಶಗಳಿದೆ.
ಹ್ಮ್ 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 ಸರ್, ಈ ಯೋಜನೆಯ ಒಂದು ಸೌಲಭ್ಯ ಪಡ್ಕೊಳ್ಳೋ ನಿಟ್ಟಿನಲ್ಲಿ, ಈ ಯೋಜನೆಯಿಂದ ಒಂದು ಕೃಷಿಯಲ್ಲಿ ಸುಸ್ಥಿರ ಅಭಿವೃದ್ಧಿಯನ್ನು ಕಾಣೋ ನಿಟ್ಟಿನಲ್ಲಿ ಆ ಫಲಾನುಭವಿ ಸಾರ್ವಜನಿಕನ ಕರ್ತವ್ಯ ಏನಿರುತ್ತೆ ಸರ್?
ಸಾರ್ವಜನಿಕ ಕರ್ತವ್ಯ ಒಂದು ಜಾಗೃತನಾಗಿರಬೇಕು, ಎಚ್ಚರಿಕೆ ಆಗಿರಬೇಕು.
ಹ್ಮ್ ಹ್ಮ್
ನಿಮ್ಮ ಹಕ್ಕು ಅನ್ನೋದಕ್ಕಿಂತ ನಾನು ಕರ್ತವ್ಯಗಳು ಅಂತೀನಿ.
ಹೌದು.
ನಿಮ್ಮ ಕರ್ತವ್ಯಗಳೇನಿದೆ, ಮಂಜೂರಾತಿಗೆ ಅರ್ಜಿ ಹಾಕುವಾಗ ಎಲ್ಲ ದಾಖಲೆಗಳನ್ನ ಸರಿಯಾಗಿರೋದನ್ನೇ ಹಾಕಬೇಕು.
ಹ್ಮ್
ಆಮೇಲೆ ಇನ್ನೊಂದು ಕೊಡೋಣ ಬಿಡು ಅಂತೆಲ್ಲ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಆನ್ಲೈನಲ್ಲಿ ಹೋಗೋದ್ರಿಂದ ಪದೇ ಪದೇ ಓಪನ್ ಮಾಡಿ ನೀವು ಸಬ್ಮಿಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದು ಸಾರ್ತಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಯಾವ ಕಾಲಾವಧಿನಲ್ಲಿ ಸಲ್ಲಿಸಬೇಕು ಅಂತ ಇರುತ್ತೆ ಅಷ್ಟರೊಳಗೆ ಹಾಕೋಬೇಕು.
ಹ್ಮ್
ಓ ಲೇಟಾಗಿ ಹಾಕೋಣ, ನಾನು ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ತೀನಿ, ಅದು ಯಾವುದು ವರ್ಕ್ ಆಗಲ್ಲ. ಯಾಕಂದ್ರೆ ಅರ್ಜಿ ಸಲ್ಲಿಸುವುದು ಮತ್ತು ಅಲ್ಲಿ ದಾಖಲಾಕುವುದೆಲ್ಲ ಪಾರದರ್ಶಕವಾಗಿರುತ್ತೆ, ನಿಮಗೂ ಗೊತ್ತಾಗ್ತಾ ಇರುತ್ತೆ. ನಿಮ್ಗೆ ಏನೊಂದು ಒ ಟಿ ಪಿ ನಂಬರ್ ಬರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ಅದನ್ನೆಲ್ಲ ಜೋಪಾನ ಮಾಡಿ ಇಟ್ಕೊಳ್ಳಿ. ಮತ್ತು ಎರಡನೇದಾಗಿ ಅಂತಿಮ ಅರ್ಜಿಯನ್ನು ತಾವೇನು ಫಾರ್ವರ್ಡ್ ಮಾಡ್ತೀರಿ, ಕ್ಲಿಕ್ ಮಾಡ್ತೀರಿ, ಅದರ ಪ್ರತಿಯನ್ನು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಅಯ್ಯೋ ಕಳಿಸ್ಬಿಟ್ಟೆ ಸಿಗ್ಲಿಲ್ಲ ಅನ್ನಕ್ಕೆ ಬರೋದಿಲ್ಲ. ಆಮೇಲೆ ಯಾವ ಸರ್ವಿಸ್ ಸೆಂಟ್ರಿಂದ ನೀವು ಮಾಡ್ತೀರೋ ಅವನು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ. ನೂರಾರು ಕೆಲಸ ಡೈಲಿ ಇರುತ್ತೆ, ಅವನಿಗೆ ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ. ನೀವೊಂದು ಒಂದು ಅಥವಾ ಎರಡು ಪ್ರತಿ ನೀವು ಪ್ರಿಂಟ್ ತೆಗೆದಿಟ್ಕೊಂಡ್ಬಿಡೋದು ಬೆಸ್ಟ್ ಅಂತ ಹೇಳ್ತೀನಿ. ಅದಾದಮೇಲೆ ವೆಬ್ಸೈಟ್ ನೋಡ್ತಾ ಇರಬೇಕು, ನಿಮಗೆ ಸೂಚನೆ ಬರುತ್ತೆ, ನೋಡಿ ಆಯ್ಕೆಯಾದ ಪಟ್ಟಿಗಳನ್ನ ಜಿಲ್ಲೆವಾರು ನಾವು ಹಾಕಿದ್ದೀವಿ ಅಂತ. ಅಲ್ಲಿ ನೀವು ಗಮನಿಸಬೇಕು. ನಿಮ್ಮದು ಬಂದ ತಕ್ಷಣ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಏನೇನು ದಾಖಲಾತಿಗಳನ್ನ ಕೊಡಬೇಕು ಫಿಸಿಕಲಿ, ಅವ್ರು ಬಂದು ಪರಿಶೀಲನೆ ಮಾಡ್ತಾರ, ನೀರು ದೊರೆಯತ್ತೆ ಅಂತ ನೋಡ್ತಾರ, ಯಾವ ಪ್ರಮಾಣದಲ್ಲಿ ಸಿಗತ್ತೆ ನೋಡ್ತಾರ, ಅದೆಲ್ಲ ಏನು ಉಪಕ್ರಮಗಳಿದೆಯಲ್ಲ ಅದೆಲ್ಲ ನೀವು ಮಾಡಿಸ್ಕೋಬೇಕು. ಹಾಗೆಲ್ಲ ನೀವು ಖುದ್ದಾಗಿ ಲಭ್ಯತೆ ಇರಬೇಕು. ಇಲ್ಲ ನಾನೆಲ್ಲ ವಲಸೆಗೆ ಹೋದೆ, ಕೂಲಿಗೆ ಹೋದೆ, ಈಗ ಆಗಲ್ಲ, ಮೂರು ತಿಂಗಳು ಬಿಟ್ಟು ಬರ್ರಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದೊಂದು ವಿವಿಧ ಇಲಾಖೆಗಳ ಸಂಯೋಜಿತ ಕಾರ್ಯಕ್ರಮ ಆಗಿರೋದ್ರಿಂದ ಇವರೆಲ್ಲವನ್ನು ಅಚ್ಚುಕಟ್ಟಾಗಿ ಕಾಲಮಿತಿಯೊಳಗೆ ಮಾಡಬೇಕು. ಕಾಲಮಿತಿಯೊಳಗೆ ಮಾಡಬೇಕು ಅಂದರೆ ಇದು ಫಲಾನುಭವಿಯ ಸಹಕಾರ ತುಂಬ ಮುಖ್ಯ ಆಗ್ತದೆ, ಇದನ್ನು ಗಮನಿಸಬೇಕು. ಆಯಿತು, ಒಂದು ಸರ್ತಿ ಅವ್ರಿಗೆ ಅನುಮೋದನೆ ಆಗಿದೆ, ಅರ್ಹರು ನೀವಂತ ಗೊತ್ತಾದ ತಕ್ಷಣ ದಾಖಲಾತಿಗಳು ಕೊಟ್ಟು ನಿಗದಿ ಮಾಡ್ಕೋಬೇಕು. ಯಾವತ್ತು ನಾವು ಕೊರ್ಸೋಕೆ ಶುರು ಮಾಡೋಣ ಸರ್, ಯಾವತ್ತು ನಾವು ಮುಗಿಸ್ತೀವಿ. ಕೊರ್ಸೋ ದಿನಕ್ಕೂ ಮುಗಿಸುವ ದಿನಕ್ಕೂ ಏನೇನು ಕೆಲಸಗಳಾಗಬೇಕು ಅನ್ನೋದು ಒಂದು ಪಟ್ಟಿ ಮಾಡ್ಕೊ, ಚೆಕ್ ಲಿಸ್ಟ್ ಮಾಡ್ಕೋಬೇಕು. ಮೊದಲೇ ದಿನ ಏನೋ ನೀರು ಎಲ್ಲಿ ಸಿಗತ್ತೆ, ಯಾವ ಪಾಯಿಂಟು ಅನ್ನೋದು, ಅದಾದಮೇಲೆ ಪ್ರಮಾಣ ಎಷ್ಟು ಸಿಗತ್ತೆ ಅನ್ನೋ ಒಂದು ಪ್ರಮಾಣ ಪತ್ರ ತಗೊಳ್ಳೋ ಅಂಥದ್ದು. ಅದನ್ನು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಬಂದು ಮಾಡಿಕೊಡ್ತಾರೆ. ಇಲ್ಲ ಲೋಕಲಿ ಯಾರೋ ಮಾಡ್ತೀನಿ ಅಂದರೆ ಅದು ಮಾಡಿಸ್ಕೋಬೋದು, ಅದು ಅಧಿಕೃತ ಅಲ್ಲ. ಅದು ಬೋರ್ವೆಲ್ ಫೈಲ್ಯೂರ್ ಆಯಿತು ಅಂದರೆ ಅದು ತೊಂದರೆ ಆಗುತ್ತೆ. ಅದಕ್ಕೆ ಆ ಸರ್ಟಿಫೈಡ್ ಜನನೇ ಬಂದು ಮಾಡಬೇಕು. ಬೇಕಾ ನೀವು ಲೋಕಲ್ ಜನರದು ಇನ್ನೊಂದು ಒಪಿನಿಯನ್ ತೊಗೊಳ್ಳಿ ಬೇಕಾದರೆ, ಆಯಿತಾ? ಅಥವಾ ಅವ್ರಿಗೆ ಹೇಳಿ ಸರ್ ನಮ್ಗೆ ಇದು ಬೇಡ, ಈ ಪಾಯಿಂಟಲ್ಲಿ ಮಾಡಿಕೊಡಿ ಅಂತ ಬೇಕಾದ್ರೆ ನೀವು ಕೇಳ್ಕೊಬೋದು. ಅರ್ಥ ಆಯ್ತಾ? ಅದು ಡಿಸೈಡಿಂಗ್ ಅಥಾರಿಟಿ ಅವ್ರದ್ದೇ, ತೀರ್ಮಾನ ಕೈಗೊಳ್ಳುವ ಅಧಿಕೃತವಾದ ಇದಿರೋದು ಅವ್ರಿಗೇನೆ. ಸೊ ಅದಾದಮೇಲೆ ಕೊರಿಯೋ ದಿನ ನೀವು ಮುದ್ದಾಮಿರಬೇಕು, ಆಮೇಲೆ ಗಮನಿಸಬೇಕು ನೀರು. ಆಮೇಲೆ ನೀರು ಬಂದಾದ್ಮೇಲೆ ಅದನ್ನ ವಾಟರ್ ಟೆಸ್ಟಿಗೆ ತೊಗೊಂಡೋಗ್ಬೇಕು. ಅದರಲ್ಲಿ ಇದನ್ನು ಕೃಷಿಗೆ ಬಳಸಲಿಕ್ಕೆ ಯೋಗ್ಯ ಇದೆಯಾ, ಕುಡಿಯೋಕ್ಕೆ ಯೋಗ್ಯ ಇದೆ ಅಂತ ಸರ್ಟಿಫಿಕೇಶನ್ ಬರುತ್ತೆ. ಅದಾದ ಮೇಲೆ ಮುಂದಿನ ಕೆಲಸಗಳು ಶುರು ಆಗುತ್ತೆ. ಆಮೇಲೆ ಸಾಧಾರಣವಾಗಿ ಕೇಸಿಂಗ್ ಹಾಕಿ ಅದನ್ನು ಮುಚ್ಚಿಟ್ಬಿಡ್ತಾರೆ ಮೂರು ವಾರ. ಅದಾದಮೇಲೆ ಓಪನ್ ಮಾಡಿ ಮಿಷಿನ್ ಇಳಿಸ್ತಾರೆ. ಮಿಷಿನ್ I S ಐದ ಅಂತ ನೋಡ್ಕೊಳ್ಳಿ, ಆಮೇಲೆ ಎಷ್ಟು ಎಚ್ ಪಿದು ಅಂತ ನೋಡ್ಕೊಳ್ಳಿ. ಆಳಕ್ಕೆ ಹೋದಂಗೆ ಹೋದಂಗೆ ಎಚ್ ಪಿ ಜಾಸ್ತಿ ಬೇಕು, ಮೇಲ್ಗಡೆನೆ ನೀರು ಸಿಕ್ಬಿಟ್ರೆ ಎಚ್ ಪಿ ಕಡಿಮೆ ಬೇಕು ಅಲ್ವಾ, ಅದನ್ನು ನೋಡ್ಕೊಳ್ಳಿ. ಎಲ್ಲಿ ನೂರೈವತ್ತು ಅಡಿ ಒಳಗಡೆ ನೀರು ಸಿಕ್ಬಿಟ್ಟಿದೆ ಅಂದರೆ ಅಲ್ಲಿ ಬೇಕಾ ನೀವು ಸೋಲಾರ್ ಪಂಪ್ಗೆ ಹೋಗ್ಬೋದು.
ಅದು ಒನ್ ಟೈಮ್ ಖರ್ಚು, ನಿರ್ವಹಣಾ ವೆಚ್ಚ ಕಡಿಮೆ. ಎಲ್ಲಿ ನೂರೈವತ್ತಕ್ಕಿಂತ ಅಡಿಗಿಂತ ಜಾಸ್ತಿ ಆಳಕ್ಕೆ ನಾಟೋಗಿದೆ ಅಲ್ಲಿ ನೀವು ಎಲೆಕ್ಟ್ರಿಕ್ ಪಂಪ್ಗೆ ಹೋಗಬೇಕಾಗತ್ತೆ ಅಲ್ವಾ?
ಹ್ಮ್
ಅದನ್ನು ಮಾಡಿಸ್ಕೋಬೋದು. ಅದಾದಮೇಲೆ ಪಂಪ್ಗೆ ಒಂದು ಬೋರ್ಡ್ ಅಂತ ಬೇಕು. ಅದಕ್ಕೆ ಮನೆ ಕಟ್ಕೊಳ್ತೀರಾ ಅಥವಾ ಒಂದು ಮೆಟಲ್ದು ಮಾಡಿಕೊಡ್ತಾರಲ್ಲ ಅದರಲ್ಲಿ ಇಟ್ಕೊತೀರ.
ಹ್ಮ್ ಶೆಡ್ ನಿರ್ಮಾಣ.
ಯಾಕೆ ರಕ್ಷಣೆ ಮುಖ್ಯ.
ಹ್ಮ್
ಯಾಕಂದ್ರೆ ನಾಳೆ ಪ್ರಾಣಿಗಳಿಂದ ತೊಂದರೆ ಆಗಬಾರ್ದು, ಮನುಷ್ಯಕ್ಕೂ ತೊಂದರೆ ಆಗಬಾರ್ದು, ಯಾರೋ ಮುಟ್ಟಬಾರ್ದು, ಮಿಸ್ಹ್ಯಾಂಡ್ಲ್ ಮಾಡಬಾರ್ದು, ಕಳ್ತನ ಆಗಬಾರ್ದು.
ಹ್ಮ್ ಹ್ಮ್
ಎಷ್ಟೋ ಕಡೆ ಗಂಗಾ ಕಲ್ಯಾಣ ಯೋಜನೆ ನಾವು ನೋಡೋದೇನೆಂದರೆ ಮಿಷಿನ್ ಮನೆಯ ಬೋರ್ಡುಗಳೇ ಬಿಚ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವೊಮ್ಮೆ ಏನಾಗಿದ್ದಾರೆ, ಯಾರು ಆ ಕಡೆ ಹೋಗ್ತಾ ಇಲ್ಲ ಅಂತ ಗೊತ್ತಾದರೆ ಒಂದು ಕಾರ್ಯಾಚರಣೆ ಮಾಡಿ ಮೋಟ್ರೆ ಎತ್ಕೊಂಡು ಹೊಟ್ಟೋಗಿರೋದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಆ ಥರದ ನಿರ್ಲಕ್ಷ್ಯ ಗುಣಗಳು ನಮ್ಮಲ್ಲಿ ಇರಬಾರ್ದು, ಅದನ್ನು ಮಾಡ್ಕೊಳ್ಳಿ.
ಹ್ಮ್
ಅದಾದಮೇಲೆ ಟಿ ಸಿ ಕಡೆ ಗಮನ ಕೊಡಿ. ಇರೋ ಟಿ ಸಿಗೆ ಕೊಡ್ತಾರ, ಹೊಸ ಟಿ ಸಿಗೆ ಹಾಕ್ತಾರ.
ಹ್ಮ್
ಅದು ಆಗಬೇಕು ಅಂದರೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಾಗೋ ಸಭೆಗಳಲ್ಲಿ ಭಾಗವಹಿಸಿ ಶಾಸಕರ ಗಮನ ಸೆಳೆದು ಅಧಿಕಾರಿಗಳಿಗೆ ಏನು ಅವರಿಂದ ನಿರ್ದೇಶನ ಕೊಡಿಸ್ಬೇಕು ಕೊಡಿಸಿ ಆದ್ಯತೆ ಮೇಲೆ ಮಾಡಿಸ್ಕೋಬೇಕು.
ಹ್ಮ್
ಆದರೆ ಒಂದು ನಿಯಮ ಇದೆ, ಗಂಗಾ ಕಲ್ಯಾಣ ಯೋಜನೆಗಳಿಗೆ ಆದ್ಯತೆ ಮೇಲೆ ಎಲೆಕ್ಟ್ರಿಕ್ ಸಪ್ಲೈ ಕಂಪ್ನಿಯವರು ಎನರ್ಜೈಸ್ ಮಾಡಬೇಕು ಅಂತ ನಿಯಮ ಇದೆ.
ಹ್ಮ್
ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಈ ಹಕ್ಕನ್ನು ನೀವು ಚಲಾಯಿಸ್ಬೋದು. ಹಕ್ಕಿನ ಜೊತೆಗೆ ನಿಮ್ಮ ಕರ್ತವ್ಯದ ಕಡೆನೇ ಗಮನ ಕೊಟ್ಟರೆ ನೀವೊಬ್ಬ ಯಶಸ್ವಿ ಸಂಗತಿ ಆಗತ್ತೆ ಅನ್ನೋದು ನನ್ನದಾದ್ರೂ ಭಾವನೆ.
ಹ್ಮ್ ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದ ಒಂದು ಸುಸ್ಥಿರ ಅಭಿವೃದ್ಧಿ ಕಾಣೋ ನಿಟ್ಟಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂಥ ಈ ಗಂಗಾ ಕಲ್ಯಾಣ ಯೋಜನೆಯ ಪರಿಕಲ್ಪನೆ ಹಿನ್ನೆಲೆ, ಅದರ ಜಾರಿ, ಗುರಿ ಉದ್ದೇಶಗಳು ಮತ್ತು ಈ ಯೋಜನೆಗೆ ಒಳಪಡುವಂತಹ ಅರ್ಹ ಫಲಾನುಭವಿಗಳು, ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ವಿಧಾನ, ಅಗತ್ಯ ದಾಖಲಾತಿಗಳು ಮತ್ತು ಈ ಯೋಜನೆಯಿಂದ ಏನೆಲ್ಲ ರೈತರಿಗೆ ಒಂದು ಆರ್ಥಿಕ ನೆರವು ಮತ್ತು ಸಾಲ ಸೌಲಭ್ಯ ಸಿಗ್ತಾ ಇದೆ, ಈ ಯೋಜನೆಯಿಂದ ನೀರಿನ ನಿರ್ವಹಣೆ ಮತ್ತು ಸುಸ್ಥಿರ ಕೃಷಿಗೆ ಇದು ಎಷ್ಟು ಕೊಡುಗೆಯನ್ನು ನೀಡ್ತಾ ಇದೆ, ಆ ಯೋಜನೆಯಿಂದ ಎಷ್ಟೆಲ್ಲ ಆಹಾರ ಭದ್ರತೆ ಸೃಷ್ಟಿಯಾಗ್ತಾ ಇದೆ, ಜೊತೆಗೆ ಕೃಷಿ ಉತ್ಪಾದಕತೆಯಲ್ಲಿ ಹೇಗೆ ಹೆಚ್ಚಳವಾಗ್ತಿದೆ ಅನ್ನೋದು ಕುರಿತು ಒಟ್ಟಾರೆಯಾಗಿ ಗಂಗಾ ಕಲ್ಯಾಣ ಯೋಜನೆಯ ಸಮಗ್ರ ಮಾಹಿತಿಯನ್ನು ಹಾಗೂ ಒಂದಷ್ಟು ಅರಿವನ್ನು ನಮ್ಮ ಕೇಳುಗರಲ್ಲಿ ಮೂಡಿಸಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ, ಅವಕಾಶಕ್ಕೆ ವಂದನೆಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದ ಸುಸ್ಥಿರ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಗಂಗಾ ಕಲ್ಯಾಣ ಯೋಜನೆಯ ಕುರಿತು ಸಮಗ್ರ ಮಾಹಿತಿಯನ್ನು ಇದುವರೆಗೂ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಹಂಚಿಕೊಂಡಂಥವ್ರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಮಾರ್ಗದರ್ಶಕರು ಹಾಗೂ ಜೀವನಾಧಾರ ಕಾರ್ಯಕ್ರಮಗಳ ಆಪ್ತ ಸಮಾಲೋಚಕರು ಹಾಗೂ ಸಲಹೆಗಾರರು ಆದಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಯೋಜನೆಯ ಸಮಗ್ರ ಮಾಹಿತಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.